ಹಾಯ್ ಫ್ರೆಂಡ್ಸ್, ಬರ್ರಿ ನಾವು ಪಂಚಮಿ ಹಬ್ಬವನ್ನು ಹೆಂಗೆ ಆಚರಿಸಿದ್ವಿ ಅಂತಂದು ಹೇಳ್ತೀನಿ ನಿಮಗೆಲ್ಲ. ನೋಡಿರಿ, ನಾವು ಪಂಚಮಿ ಹಬ್ಬ ಆಚರಿಸೋ ಮುಂದೆ ಹೆಂಗೆಲ್ಲ ಅಡ್ಗೆ ಮಾಡೀವಿ, ಆಮೇಲೆ ಯಾವೆಲ್ಲ ಅಡ್ಗೆ ಮಾಡೀನಿ ಅಂತ ನಿಮಗೆಲ್ಲ ತೋರ್ಸಾಕತ್ತೀನಿ ರೀ. ನೋಡ್ರಿ, ಹೆಸ್ರು ಕಾಳು ಪಲ್ಯ ಮತ್ತು ಸಾಂಬಾರು, ಮತ್ತು ನೋಡ್ರಲ್ಲಿ ಏನು ಸಾಂಬಾರು ಸುಡಾಕತ್ತೈತ್ರಿ. ಈ ಕಡೆ ಬಜ್ಜಿ ಅದಾವ್ರಿ. ಆಮೇಲೆ ನೋಡ್ರಲ್ಲಿ ಎಲ್ಲ ತಯಾರು ಮಾಡೀವ್ರಿ. ಇವ್ರು ನಮ್ಮ ಅಕ್ಕಾರ ಮಕ್ಕಳು ರೀ. ಆಕಿ ಕೆಂಪು ಲಂಗ ಹಾಕ್ಕೊಂಡಿರಾಕಿ ನನ್ನ ಮಗಳು ರೀ. ಆಮೇಲೆ ಇಲ್ಲೆಲ್ಲ ಸಂಡಿಗೆ ಅವನ್ನೆಲ್ಲ ಕರ್ದಿಟ್ಟಿವ್ರಿ. ಹಬ್ಬಕ್ಕಂತ್ರ ಫುಲ್ ತಯಾರಿ ಮಾಡಿದ್ದೀವಿ ರೀ ನಾವು. ಆಮೇಲೆ ನೋಡ್ರಿ ಅಲ್ಲಿ ನಿಮಗೆಲ್ಲ ತೋರ್ಸಕತ್ತೀನಲ್ರಿ, ಅದೆಲ್ಲ ಅಡುಗೆ ರೀ ಅದು. ಆಮೇಲೆ ಈ ಕಡೆ ಪೂಜೆನೇ ಆಗೈತ್ರಿ. ಆಲೇ ಪೂಜೆ ಮುಗಿಸ್ಕೊಂಡು ಇನ್ನೇನು ಹಾಲು ಹಾಕ್ಕೊಂಬರಕಂತಂದು ಹೊಂಟೀವಿ ನೋಡ್ರಿ. ಹಾಲು ಹಾಕ್ಕೊಂಬರಕ್ಕೆ ನಾವೆಲ್ಲ ಹೆಂಗೆ ರೆಡಿ ಮಾಡ್ಕೊಂಡೀವಿ ನೋಡ್ರಿ. ಒಂದು ತಂಬಿಗೆ ಒಳಗೆ ಹಾಲು ಅದಾವ್ರಿ, ಒಂದು ತಂಬಿಗೆ ಒಳಗೆ ನೀರು ಅದಾವ್ರಿ. ಒಂದು ಇದ್ರಾಗ ಎಲ್ಲ ಇಟ್ಕೊಂಡು ಅಕ್ಕಾರ ಮಕ್ಕಳು ನಾವು ಎಲ್ಲರೂ ಹೊಂಟೀವಿ ನೋಡ್ರಿ. ಅಲ್ಲಿ ದಾರಿ ಅಂತೂ ಸರಿ ಇಲ್ರಿ, ಯಾಕಂದ್ರೆ ಮಳೆ ಒಂದು ಹಿಡ್ಕೊಂಡಿತ್ತಲ್ರಿ, ಎಲ್ಲ ಕೆಸ್ರು ಕೆಸ್ರಾಗಿತ್ತು ರೀ. ನಮ್ಮೂರಾಗ ಗಟ್ರ ಗಿಟ್ರ ನೋಡ್ರಿ ಹೆಂಗೆ ಕ್ಲೀನ್ ಇಲ್ರಿ ಅಂತ ಪರಿ. ಯಾಕೇನು ಹಬ್ಬಕ್ಕೆ ಕ್ಲೀನ್ ಮಾಡ್ತಿದ್ರು, ಮಾಡಿಲ್ರಿ ಪಂಚಾಯ್ತಿಯವರು. ಇವರೆಲ್ಲ ನೋಡ್ರಿ, ಈಕಿ ನನ್ನ ಸಣ್ಣ ಮಗಳು ರೀ, ಇವರು ನಮ್ಮ ಅಕ್ಕಾರ ಮಗಳು ರೀ, ಇಂಜಿನಿಯರಿಂಗ್ ಸ್ಟೂಡೆಂಟ್ ರೀ ಈಕಿ. ಈ ಕಡೆ ಬ್ಲ್ಯಾಕ್ ಅಂಗಿ ಹಾಕ್ಕೊಂಡಿರಕಿ ಆಕಿ B.Ed ಮಾಡ್ಯಾಳ ರೀ. ಆಮೇಲೆ ಹಬ್ಬಕ್ಕಂತನ ಬಂದಿದ್ದರು ರೀ ಅವರು. ಇಲ್ಲಿ ನೋಡ್ರಿ, ಇಲ್ಲಿ ಇದು ದಾರಿ ರೀ ಹೋಗೋದು. ಇದು ಅಜ್ಜನ ಕಟ್ಟಿ ಅಂತೀವಿ ರೀ ಇದಕ್ಕೆ. ಅಜ್ಜನ ಕಟ್ಟಿ ನೋಡ್ರಿ ಅದು. ನಾವು ಹಾಲು ಹಾಕೊಂಬರೋ ಮುಂದೆ ಇದನ್ನು ಕೂಡ ಸ್ವಲ್ಪ ಹಾಲು ಹಾಕಿ ಪೂಜೆ ಮಾಡಿನ ಹೋಗೋದ್ರಿ ನಾವು. ಆಮೇಲೆ ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಕೆರೆ ಐತ್ರಿ. ಕೆರೆ ಅಂದ್ರೆ ಇದನ್ನು ನಾವೇನು ಕುಡಿಯಾಕೆ ಬಳ್ಸಂಗಿಲ್ಲ ರೀ, ಅದನ್ನು ನೀರು ಕುಡಿಯಂಗಿಲ್ಲ ರೀ. ಬಟ್ಟೆ ತೊಳ್ಯಾಕ ಮತ್ತು ದನ ಕರ್ದು ಮೈ ತೊಳ್ಯಾಕೆಲ್ಲ ಬಳಸ್ತೀವಿ ರೀ ಇದನ್ನು. ಹಬ್ಬ ಗಿಬ್ಬ ಇದ್ದಾಗೆಲ್ಲ ನಾವು ಹಾಸಿಗೆ ಗೀಸ್ಗೆ ಇದ್ರೆ ಫಸ್ಟು ಇದ್ರಾಗ ತೊಳಿತಿದ್ದೀವಿ ರೀ. ಈಗ ಇಲ್ರಿ, ಯಾಕಂದ್ರೆ ಈಗೆಲ್ಲ ನಾವು ಹೊಸ ಮನೆ ಹಾಕ್ಸ್ಕೊಂಡಿಂದ ನೀರು ದಿನ ಬರ್ತಾವಲ್ಲ ರೀ, ನಳ ದಿನ ಇರ್ತಾವೆ ರೀ ಮನೆ ಮುಂದೆ. ಹಾಗಾಗಿ ನಾವೇನು ಈಗ ಅಲ್ಲಿ ಕೆರೆಯಾಗ ಏನು ತೊಳೆಯಂಗಿಲ್ಲ ರೀ. ಆದ್ರೆ ಅವಾಗೆಲ್ಲ ಫಸ್ಟಿಗೆ ಇದು ಕೆರೆಯಾಗನ ತೊಳಿತಿದ್ವಿ ರೀ ನಾವು. ಈಗ ನೋಡಿರಿ ಬಂದ ಬಿಡ್ತು ರೀ ನಮ್ಮ ಹಾಲು ಹಾಕೋ ಗುಡಿ. ನೋಡ್ರಿ ಇಲ್ಲಿ ಗುಡಿ ಒಳಗೆ ನಾಯಿ ಇತ್ತು ರೀ. ನಾಯಿ ನೋಡಿ ನಮ್ಮ ಅಕ್ಕರ ಮಕ್ಳು ಅವರೆಲ್ಲ ನಗಾಕತ್ತಿದ್ರು. ಆದರೂ ಒಮ್ಮೊಮ್ಮೆ ಹೇಳೋಕ್ಕಾಗಲ್ಲ ರೀ, ದೇವರು ನಾಯಿ ರೂಪದಾಗ ಬಂದು ಏನೋ ಒಂದು ಪ್ರಸಾದವನ್ನು ಸ್ವೀಕರಿಸ್ತಾನಂತ ಅಂದ್ಕೊಂಡಿರ್ತೀವಿ ರೀ ನಾವು, ನಮ್ಮ ನಂಬಿಕೆ ರೀ ಅದು. ಹಾಗಾಗಿ ನಾವು ನಗಬೇಡ್ರವ್ವ ಮತ್ತು ದೇವ್ರ ವಿಷಯದಾಗ ಯಾಕೆ ಅಂತಂದು ಅಂದ್ರಿ. ನನಗೆ ತಿಳಿದಷ್ಟು ಅಂದೀನಿ ರೀ. ಮತ್ತು ಇನ್ನೇನು ಹಾಲು ಹಾಕಕ್ಕೆ ಸ್ಟಾರ್ಟ್ ಮಾಡೋಣ ಅಂತಂದು ನಾನು ಹಾಲು ಹಾಕಿದ್ದೀನಿ ರೀ. ಮತ್ತು ನಮ್ಮ ಅಕ್ಕರ ಮಕ್ಳಿಗೆ ಹಾಲು ಹಾಕಕ್ಕೆ ಕೊಟ್ಟೀನಿ ರೀ. ಹಾಲು ಹಾಕಿದ ಮೇಲೆ ನಾವು ಯಾರು ಮುತ್ತೈದೆಯರು ಹೋಗಿರ್ತೀವಲ್ಲ ರೀ, ಅಲ್ಲೆಲ್ಲ ಅರ್ಶಿನ ಕುಂಕುಮ ಹಚ್ಕೊಂಡು ಬರೋದೊಂದು ವಾಡಿಕೆ ರೀ ನಮ್ಮದು. ಹಾಗಾಗಿ ಫಸ್ಟ್ ನನ್ನ ಮಗಳು ಅರ್ಶಿನ ಕುಂಕುಮ ಹಚ್ಚಕತ್ತಾಳೆ ರೀ. ಅದನ್ನು ವೀಡಿಯೋ ಹಾಕಿನಲ್ರಿ ನಿಮ್ಗೆ, ನೀವು ನೋಡಿರಿ ಅಂತ ನಾ ತಿಳ್ಕೊಂಡೀನಿ ರೀ. ಆದಷ್ಟು ನಮ್ಮಂಥವ್ರನ್ನೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವೀಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿರಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.